ಕೊಲ್ತಾವಲ್ಲಪ್ಪೋ ಕೊಲ್ತಾವಲ್ಲಪ್ಪೋ ಸೈಲೆಂಟಾಗಿ bp sugar ಕೊಲ್ತಾವಲ್ಲಪ್ಪೋ ಸುಡ್ತೈತಲ್ಲಪ್ಪೋ ಸುಡ್ತೈತಲ್ಲಪ್ಪೋ ಬೊಜ್ಜು ಬಂದು ಆಯುಷ್ಯನ ಸುಡ್ತೈತಲ್ಲಪ್ಪೋ ಚಾಕು ಚೂರಿ ಇಲ್ಲದೇನೆ ಚುಚ್ಚುತ್ತಾವಲ್ಲೋ ಅಣ್ಣ ಮಚ್ಚು ಗಿಚ್ಚು ಇಲ್ಲದೇನೆ ಕೊಚ್ಚುತ್ತಾವಲ್ಲೋ ಚಾಕು ಚೂರಿ ಇಲ್ಲದೇನೆ ಚುಚ್ಚುತ್ತಾವಲ್ಲೋ ಅಣ್ಣ ಮಚ್ಚು ಗಿಚ್ಚು ಇಲ್ಲದೇನೆ ಕೊಚ್ಚುತ್ತಾವಲ್ಲೋ ಎಂತ ಸಂಪತ್ತು ಇದ್ರೆ ಏನೈತೆ ಆರೋಗ್ಯ ಸಿರಿಬೇಕಪ್ಪ ಕಾಕ ಎಂತ ಸಂಪತ್ತು ಇದ್ರೆ ಏನೈತೆ ಆರೋಗ್ಯ ಸಿರಿಗೆ ಶ್ರೇಷ್ಠ. ಸಿಗರೇಟ್ ಗುಟ್ಕಾ ಎಣ್ಣೆ ಹೊಡಿಯೋದ್ ಬಿಟ್ಟೆ ಬಿಡೋಣ, ಎಳ್ನೀರ್ ಮಜ್ಜಿಗೆ ಕುಡಿದು ನಾವು ಆರಾಮಿರೋಣ. ಹೋಟೆಲ್ ಬೇಕ್ರಿ ಯಾಕೆ ಮನೆ ಊಟ ಮಾಡೋಣ, ಉಪ್ಪು ಮೈದಾ ಸಕ್ಕರೆ ಫುಡ್ಡಲ್ಲಿ ಕಮ್ಮಿ ತಿನ್ನೋಣ. ಡೈಲಿ ಯೋಗ ಜಾಗಿಂಗ್ ಮಾಡಿ ಹೆಲ್ದಿ ಇರೋಣ, ಫಾಸ್ಟ್ ಫುಡ್ ಎಲ್ಲ ತಿನ್ನೋದ್ ಬಿಟ್ಟು ಬೊಜ್ಜು ತಡಿಯೋಣ. ಕಾರು ಬೈಕೆ ಬೇಕು ಅನ್ನೋದು ಕಡಿಮೆ ಮಾಡೋಣ, ನಡೆದು ಸೈಕಲ್ ಹೊಡೆದು ಡೊಳ್ಳು ಹೊಟ್ಟೆ ತಡಿಯೋಣ. ನಮ್ಮ ಆರೋಗ್ಯ ನಮ್ಮ ಕೈಲೈತೆ, ಒಳ್ಳೆ ಜೀವನ ಶೈಲಿ ನಾವು ಕಲಿಯೋಣ. ನಮ್ಮ ಆರೋಗ್ಯ ನಮ್ಮ ಕೈಲೈತೆ, ಒಳ್ಳೆ ಜೀವನ ಶೈಲಿ ನಾವು ಕಲಿಯೋಣ. bp sugar ದೂರ ಕಳ್ಸೋಣ. ಕೊಲ್ತಾವಲ್ಲಪ್ಪೋ ಕೊಲ್ತಾವಲ್ಲಪ್ಪೋ ಸೈಲೆಂಟ್ ಆಗಿ bp sugar ಕೊಲ್ತಾವಲ್ಲಪ್ಪೋ ಸುಡ್ತೈತಲ್ಲಪ್ಪೋ ಸುಡ್ತೈತಲ್ಲಪ್ಪೋ ಬೊಜ್ಜು ಬಂದು ಆಯುಷ್ಯನ ಸುಡ್ತೈತಲ್ಲಪ್ಪೋ ಚಾಕು ಚೂರಿ ಇಲ್ಲದೇನೆ ಚುಚ್ಚುತ್ತಾವಲ್ಲೋ ಮಚ್ಚು ಗಿಚ್ಚು ಇಲ್ಲದೇನೆ ಕೊಚ್ಚುತ್ತಾವಲ್ಲೋ ಚಾಕು ಚೂರಿ ಇಲ್ಲದೇನೆ ಚುಚ್ಚುತ್ತಾವಲ್ಲೋ ಮಚ್ಚು ಗಿಚ್ಚು ಇಲ್ಲದೇನೆ ಕೊಚ್ಚುತ್ತಾವಲ್ಲೋ ಎಂತ ಸಂಪತ್ತು ಇದ್ರೆ ಏನೈತೆ ಆರೋಗ್ಯ ಸಿರಿಬೇಕಪ್ಪ ಕಾಕ ಎಂತ ಸಂಪತ್ತು ಇದ್ರೆ ಏನೈತೆ ಆರೋಗ್ಯ ಸಿರಿಗೆ ಶ್ರೇಷ್ಠ, ಆರೋಗ್ಯ ಸಿರಿಗೆ ಶ್ರೇಷ್ಠ.